ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಇಂದು ಮಧ್ಯಾಹ್ನ ಏಕಾಏಕಿ ಬೆಂಕಿ ಕಾಣಿಸ್ಕೊಂಡಿದೆ. ಆ ಬೆಂಕಿ ಕಾಣಿಸ್ಕೊಂಡಿರೋ ಕಾರಣ ಕೂಡ ಯಾವುದೇ ನಿಗೂಢವಾಗಿರುವಂಥದ್ದು. ಹಾಗಾಗಿ ಹಿನ್ನೆಲೆಯಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ಕಳೆದ ಎರಡು ಗಂಟೆಗಳಿಂದಲೂ ಕೂಡ ಬೆಂಕಿ ನಿಲ್ಲಿಸುವ ಕಾರ್ಯದಲ್ಲಿ ಕೂಡ ನಿರತರಾಗಿರುವಂಥದ್ದು. ಚಾಮುಂಡಿ ಬೆಟ್ಟದಲ್ಲಿ ಸಾಕಷ್ಟು ಅರಣ್ಯ ಪ್ರದೇಶ ಇದೆ, ಬಹುತೇಕ ಮರಗಿಡಗಳಿಂದ ಕೂಡ ತುಂಬಿರುವಂತಹ ಪ್ರದೇಶ. ಹಾಗಾಗಿ ಏನು ಮಧ್ಯಾಹ್ನ ಸ್ಥಳೀಯರು ಕೊಟ್ಟಿರೋ ಮಾಹಿತಿ ಪ್ರಕಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಇಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ ಅನ್ನೋ ಮಾಹಿತಿ ಕೂಡ ಬಂದಿರುವಂಥದ್ದು. ಅಕ್ಕಪಕ್ಕ ಕೂಡ ಏನೋ ರೈತರಿರ್ತಾರೆ, ಅವರು ತಮ್ಮ ಹೊಲಗಳಿಗೆ ಒಕ್ಕಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಬೆಂಕಿಯನ್ನು ಹಚ್ತಾ ಇರ್ತಾರೆ. ಅಂದರೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲೂ ಕೂಡ ಈ ರೀತಿ ಬೆಂಕಿ ಹಾಕ್ತಾರೆ ರೈತರು. ಹಾಗಾಗಿ ಬಹುಶಃ ಆ ಒಂದು ಕಾರಣ ಕೂಡ ಬೆಂಕಿ ಹತ್ಕೊಳ್ಳೋದಕ್ಕೆ ಕಾರಣ ಇರ್ಬೋದು ಅನ್ನೋ ಮಾಹಿತಿಯನ್ನು ಕೂಡ ನೀಡುವಂಥದ್ದು. ಇನ್ನು ಕಿಡಿಗೇಡಿಗಳು ಕೂಡ ಬೆಂಕಿ ಹಚ್ಚಿರುವ ಮಾಹಿತಿ ಕೂಡ ಏನೋ ಅದನ್ನು ಕೂಡ ಅಲ್ಲಗಳೆಯೋದಕ್ಕೆ ಆಗ್ತಿಲ್ಲ. ಹಾಗಾಗಿ ಬಹುತೇಕ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು ಕೂಡ ಎರಡು ಅಗ್ನಿಶಾಮಕ ದಳದ ವಾಹನದೊಂದಿಗೆ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇರೋದು ಮಾಡ್ತಾ ಇರೋ ದೃಶ್ಯಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಸಾಕಷ್ಟು ಶ್ರಮವಹಿಸಿ ಅಗ್ನಿಶಾ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಿಲ್ಲಿಸುವ ಕಾರ್ಯಕ್ಕೆ ಕೂಡ ಮುಂದಾಗಿರುವಂಥದ್ದು. ಅಂದರೆ ಮಧ್ಯಾಹ್ನ ಬಿಸಿಲಿನ ಪ್ರಖರತೆ ತೀವ್ರವಾಗಿರೋದನ್ನು ಕೂಡ ಸಾಕಷ್ಟು ಇದ್ದಕ್ಕಿದ್ದಂಗೆ ಕೂಡ ಬೆಂಕಿ ಕೂಡ ಕಾಣಿಸ್ಕೋತಾ ಇದೆ. ಹಾಗಾಗಿ ಬಹುತೇಕ ಎಲ್ಲ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು ಕೂಡ ಸ್ಥಳದಲ್ಲಿ ಇದ್ದು ಪರಿಸ್ಥಿತಿ ನಿಯಂತ್ರಣಕ್ಕೆ ಸಾಕಷ್ಟು ಶ್ರಮವನ್ನು ವಹಿಸ್ತಾ ಇರುವಂಥದ್ದು. ಹಾಗಾಗಿ ಮಧ್ಯಾಹ್ನ ಬಹುತೇಕ ಒಂದು ಅಥವಾ ಒಂದೂವರೆ ಸುಮಾರಿಗೆ ಈ ಒಂದು ಅವಘಡ ಕಾಣಿಸ್ಕೊಂಡಿರುವಂಥದ್ದು. ಸ್ಥಳೀಯರ ಮಾಹಿತಿ ಪ್ರಕಾರ ಸುತ್ತಮುತ್ತ ಇಲ್ಲಿ ರೈತರ ಒಂದು ಒಕ್ಕಣೆ ಪ್ರದೇಶಗಳಿವೆ. ಹಾಗಾಗಿ ಅವರು ಕೂಡ ಸಾಕಷ್ಟು ಬೆಂಕಿಯನ್ನು ಹಚ್ಚಿ ನೆಲವನ್ನು ಸಮತಟ್ಟು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬೆಂಕಿಯನ್ನು ಹಚ್ಚಿದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಗಾಳಿಗೆ ಆ ಒಂದು ಬೆಂಕಿಯ ಕಿಡಿ ಅರಣ್ಯ ಪ್ರದೇಶಕ್ಕೆ ತಾಗಿ ಈ ರೀತಿ ಒಂದು ಅವಘಡ ಸಂಭವಿಸಿದೆ ಅನ್ನೋ ಮಾತನ್ನು ಕೂಡ ಸ್ಥಳೀಯರು ಹೇಳಿರುವಂಥದ್ದು. ಹಾಗಾಗಿ ಬಹುತೇಕ ಎರಡು ಗಂಟೆಯಿಂದ ಕೂಡ ಈ ಒಂದು ಬೆಂಕಿ ನಿಲ್ಲಿಸುವ ಕಾರ್ಯಾಚರಣೆಯನ್ನು ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಬಹುತೇಕ ಏನು ಇಪ್ಪತ್ತೈದರಿಂದ ಮೂವತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ದಳದ ಸಿಬ್ಬಂದಿ ಶ್ರಮವಹಿಸಿ ಒಂದು ಬೆಂಕಿ ನಿಲ್ಲಿಸುವ ಕಾರ್ಯಕ್ಕೂ ಕೂಡ ಮುಂದಾಗಿರುವಂಥದ್ದು. ಇದು ನೈಸರ್ಗಿಕ ನೈಸರ್ಗಿಕವಾಗಿ ಅಂತೂ ಕಾಣಿಸ್ಕೊಂಡಿರುವ ಬೆಂಕಿ ಅಲ್ಲ, ಯಾರೋ ಮಾನವ ನಿರ್ಮಿತ ಬೆಂಕಿ, ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿರೋ ಮಾಹಿತಿ ಇದೆ ಅನ್ನೋ ಶಂಕೆಯನ್ನು ಕೂಡ ವ್ಯಕ್ತಪಡಿಸುವಂಥದ್ದು. ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಈಗಾಗಲೇ ಏನೋ ಈ ಒಂದು ದೃಶ್ಯದಲ್ಲಿರುವಂತಹ ಒಂದು ಪ್ರದೇಶ ಏನಿದೆ, ಈಗಾಗಲೇ ಒಂದು ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿತ್ತು ಈ ಭಾಗದಲ್ಲಿ. ಅಂದರೆ ಒಂದು ಭಾಗದಿಂದ ಬೆಂಕಿ ಜಾಸ್ತಿ ಆಗ್ತಾ ಬರ್ತೀರಿ, ಅದನ್ನು ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಹರಸಾಹಸ ಪಟ್ಟು ಆರಿಸೋದಕ್ಕೆ ಮುಂದಾಗಿದ್ರು. ಈ ಹಿಂದೆ ಹತ್ತು ನಿಮಿಷಗಳಿಂದ ಕೂಡ ಈ ಈ ಪ್ರದೇಶದಲ್ಲಿ ಏನಿತ್ತು ಬೆಂಕಿ ನಂದಿಸುವ ಕಾರ್ಯ ಸಂಪೂರ್ಣವಾಗಿ ಮುಗಿದು ಯಾವುದೇ ಹಂತದಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂಡಿಲ್ಲ. ಆದರೆ ಇದೀಗ ಗಾಳಿಯ ರಭಸಕ್ಕೆ, ಅಂದರೆ ಗಾಳಿಯು ಯಾವ ದಿಕ್ಕಲ್ಲಿ ಒಂದು ವೇಗವಾಗಿ ಹರಡ್ತಾ ಇದೆ ಆ ದಿಕ್ಕಲ್ಲಿ ಬೆಂಕಿಯು ಕೂಡ ಹರಡ್ತಾ ಇರುವಂಥದ್ದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಏನು ಅಗ್ನಿಶಾಮಕ ದಳದ ಸಿಬ್ಬಂದಿ ಕಾರ್ಯಾಚರಣೆ ಕೂಡ ನಡೆಸ್ತಾ ನಡೆಸ್ತಾ ಇರುವಂಥದ್ದು. ಚಾಮುಂಡಿ ಬೆಟ್ಟದ ಮಧ್ಯಭಾಗ ಏನಿದೆ, ಬಹುತೇಕ ಒಂದೂವರೆ ಅಥವಾ ಎರಡು ಗಂಟೆ ಆಸುಪಾಸಿನಲ್ಲಿ ಒಂದು ಘಟನೆ ಸಂಭವ ಸಂಭವವಾಗಿರೋದು. ಹಾಗಾಗಿ ಸ್ಥಳೀಯರು ಮಾಹಿತಿ ಪ್ರಕಾರ ಏನು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಾಹಿತಿ ನೀಡಿದ ಹಿನ್ನೆಲೆ ತ್ವರಿತ ಗತಿಯಲ್ಲಿ ಏನು ತತ್ಕ್ಷಣದಲ್ಲಿ ಬಂದು ಕಾರ್ಯನಿರ್ವ ಕಾರ್ಯನಿರ್ವಹಿಸಲು ಕೂಡ ಮುಂದಾಗಿರುವಂಥದ್ದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಏನೋ ಅಗ್ನಿಶಾಮಕ ದಳದ ಸಿಬ್ಬಂದಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಒಂದು ಹಂತಕ್ಕೆ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿದೆ ಅಂತ ಹೇಳಿ ಅಗ್ನಿಶಾಮಕ ದಳದ ಅಧಿಕಾರಿ ಅಂತಹ ಚಂದನ್ ಅವರು ಹೇಳಿರುವಂಥದ್ದು. ಹಾಗಾಗಿ ಬಹುತೇಕ ಇನ್ನು ಒಂದು ಗಂಟೆ ಅಥವಾ ಒಂದೂವರೆ ಗಂಟೆ ಒಳಗಡೆ ಬಹುತೇಕ ಒಂದು ಬೆಂಕಿ ಏನೋ ಪರಿಸ್ಥಿತಿ ಇದೆ, ಆದಷ್ಟು ಕೂಡ ನಿಯಂತ್ರಣಕ್ಕೆ ತೆಗೆದು ಕ ಸಂಪೂರ್ಣವಾಗಿ ಬೆಂಕಿಯನ್ನು ನಂದಿಸ್ತೀವಿ ಅನ್ನೋ ಭರವಸೆಯನ್ನು ಕೂಡ ನೀಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಂದ್ ನಂದೀಶ್ ಜೊತೆ ಕಾರ್ತಿಕ್, Indian T V, Chamundi Betta.